Welcome back to my channel. ಸ್ನೇಹಿತರೆ, ಈ ದಿನ ಜ್ಯೇಷ್ಠ ಹುಣ್ಣಿಮೆ ಶುಕ್ರವಾರ ಬಂದಿರೋದು ಬಹಳಷ್ಟು ಇನ್ನೂ ಅದ್ಭುತವಾಗಿ ನಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳುವ ಅದ್ಭುತವಾದ ಒಂದು ದಿನ ಅಂತ ಹೇಳಬಹುದು. ಈ ಪರ್ವ ದಿನಗಳಲ್ಲಿ ನೀವು ಕೆಲವೊಂದು ಸಣ್ಣ ಪರಿಹಾರಗಳನ್ನ ಮಾಡಿಕೊಂಡು ನೋಡಿ, ಅದರಿಂದ ದೊಡ್ಡ ಪರಿವರ್ತನೆ ಅನ್ನೋದು ಆಗುತ್ತೆ. ವಾರಾಹಿ ದೇವಿಯ ಫೋಟೋ ಸುಮಾರು ಜನ ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಕೆಲವೊಬ್ಬರು ನಮ್ಮ ಮನೆಯಲ್ಲಿ ಬೇಡ ಇಡೋದು ಅಂತೆಲ್ಲ ಹೇಳ್ತಾರೆ. ಆದರೆ ನಮಗಿಷ್ಟ ಅಕ್ಕ, ನಾವು ಯಾವ ಥರ ಆರಾಧನೆ ಮಾಡೋದು ಅಂತಂದ್ಬಿಟ್ಟು ಕೂಡ ತುಂಬ ಜನ ಕೇಳ್ತಾರೆ. ಫೋಟೋ ಇಲ್ಲ ಅಂದರೆ ಏನು, ವಿಗ್ರಹ ಇಲ್ಲ ಅಂದರೆ ಏನು, ಆ ತಾಯಿಯನ್ನು ಒಂದು ದೀಪ ಹಚ್ಚಿ ಆ ದೀಪದಲ್ಲೇ ತಾಯಿ ನೀನು ಬಂದು ನೆಲೆಸಿದೀಯ ಅಂತ ಅಂದ್ಕೊಳ್ಳಿ. ಮಹಾಲಕ್ಷ್ಮಿಯ ಫೋಟೋ ಇರುತ್ತೆ ಅಥವಾ ನಿಮ್ಮ ಮನೆಯಲ್ಲಿ ವಿಗ್ರಹ ಇರಬಹುದು. ಇಲ್ಲ ಅಂದ್ರೂ ತೊಂದರೆ ಏನೂ ಇಲ್ಲ ಸ್ನೇಹಿತರೆ. ಕಾಮಾಕ್ಷಿ ದೀಪನಾದರೂ ಸುಮಾರು ಜನ ಎಲ್ಲರೂ ಇಟ್ಟೇ ಇರ್ತೀರ. ಅದು ಇಲ್ಲ ಅಂದ್ರೂ ಒಂದು ದೀಪ ಹಚ್ಚಿಬಿಟ್ಟು ತಾಯಿಯ ಹೆಸರಲ್ಲಿ ತಾಯಿ ನೀನು ಇಲ್ಲಿ ನೆಲೆಸಿದೀಯಾ ಅಂತಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಈ ದಿನ ರಾತ್ರಿ ಒಳಗೆ ಮಾಡ್ಕೊಳ್ಳಿ ಸ್ನೇಹಿತರೆ. ಸಾಕಷ್ಟು ಕಷ್ಟಗಳನ್ನ ನಾವು ಪಡ್ತಾ ಇರ್ತೀವಿ. ಈ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳೇ ನಮಗೆ ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಯಾಕಂದರೆ ಕೆಲವೊಂದು ದಿನಗಳು ಅಷ್ಟು ವಿಶೇಷತೆ ಇರುತ್ತೆ. ಪಂಚಭೂತಗಳು ಕೂಡ ಇಂಥ ದಿನಗಳಲ್ಲಿ ತುಂಬ ಶಕ್ತಿದಾಯಕವಾಗಿರುತ್ತೆ. ನಾವು ಏನು ಮಾಡ್ತೀವೋ ಅದು ನಮಗೆ ವಾಪಸ್ ಬರೋದು. ಅದರಿಂದ ಯಾವಾಗಲೂ ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳು ತುಂಬ ಪಾಸಿಟಿವ್ ವೈಬ್ಸ್ ಎಷ್ಟಿರುತ್ತೋ ಅಷ್ಟೇ ನೆಗೆಟಿವ್ ವೈಬ್ಸ್ ಕೂಡ ಇರುತ್ತೆ. ನಾವು ಯಾವುದನ್ನು ತಗೊಳ್ತೀವೋ ಅದು ನಮಗೆ ಸಿಗುತ್ತೆ. ಅದರಿಂದ ತಪ್ಪದೆ ಈ ಬದಲಾವಣೆನ ನೀವು ಮಾಡ್ಕೊಳ್ಳಿ. ಕೆಲವೊಂದು ಪರಿಹಾರಗಳು ಕೂಡ ಸುಲಭವಾದ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಒಂದು ದೀಪ ಅಥವಾ ವಿಗ್ರಹ ಫೋಟೋ ಇದ್ರೂ ನೀವು ಏಲಕ್ಕಿ 11 ಏಲಕ್ಕಿ ತೆಗೆದುಕೊಳ್ಳಿ. ಈ ಏಲಕ್ಕಿ ಅನ್ನೋದು ನಮ್ಮ ಆರ್ಥಿಕ ಸಮಸ್ಯೆಗಳನ್ನು ಬಗೆಹರಿಸುವ ತುಂಬ ಶಕ್ತಿದಾಯಕವಾದ ವಸ್ತು ಸ್ನೇಹಿತರೆ. ಮಹಾಲಕ್ಷ್ಮಿ ಬಂದು ನೆಲೆಸುವಂಥ ವಿಶೇಷವಾದ ವಸ್ತು. ಅದರಿಂದ ಇದನ್ನು ಒಂದು 11 ಏಲಕ್ಕಿಯನ್ನು, ಚೆನ್ನಾಗಿರುವಂಥ ಏಲಕ್ಕಿಗಳನ್ನ ತಗೊಳ್ಳಿ. ತಗೊಂಡು ನೀವು ರೋಸ್ ವಾಟರು, ಪನ್ನೀರ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಸ್ವಲ್ಪ ಡಿಪ್ ಮಾಡಿ, ಸ್ವಲ್ಪ ಅದ್ಬಿಟ್ಟು ಅದನ್ನು ತಗೊಳ್ಳಿ. ತೆಗೆದುಬಿಟ್ಟು ನೀವು ಹೂವನ್ನು ಯಾವ ಥರ ಪೋಣಿಸ್ತೀವಿ ನಾವು ಸೂಜಿನಲ್ಲಿ, ಆ ರೀತಿ ಅದನ್ನು ಪೋಣಿಸ್ಬೇಕಾಗುತ್ತೆ. ಒಂದು ವೈಟ್ ದಾರ ತಗೊಂಡು ನೀವು ಅದನ್ನು ಸ್ವಲ್ಪ ಹಳದಿ ಮಾಡಿಕೊಂಡು 11 ಏಲಕ್ಕಿಯನ್ನು ಹಾರ ಮಾಡ್ಕೊಳ್ಳಿ. ಸ್ವಲ್ಪ ನೀವೇನು ಮಾಡಬೇಕು ಅಂದರೆ, ಆ ನೀರು ಏನು ಡಿಪ್ ಮಾಡ್ತೀರ ನೋಡಿ ಪನ್ನೀರು, ಅದ್ರ ಒಳಗಡೆ ಒಂದೇ ಒಂದು ಚಿಟಿಕೆ ಅರಿಶಿಣ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದ್ರ ಒಳಗಡೆ 11 ಏಲಕ್ಕಿ ಹಾಕ್ಬಿಡಿ. ಹಾಕ್ಬಿಟ್ಟು ಸುಮ್ಮನೆ ಹಂಗೆ ಕೈ ಆಡಿಸ್ಬಿಟ್ಟು ಅದನ್ನು ತೆಗೆದುಬಿಡಿ ಹೊರ್ಗಡೆ. ತೆಗೆದುಬಿಟ್ಟು ಆಮೇಲೆ ನೀವು ಸೂಜಿ ತಗೊಂಡು ಪೋಣಿಸ್ಕೊಳ್ಳಿ. ತುಂಬ ಈಸಿಯಾಗಿ ಬರುತ್ತೆ. ಅದು ಡಿಪ್ಪಾಗಿರುತ್ತೆ, ತೇವಾಗಿರುತ್ತಲ್ವ, ಆರಾಮಾಗಿ ಬರುತ್ತೆ. ಮಾಲೆ ಥರ ಮಾಡ್ಕೊಳ್ಳಿ. ಫೋಟೋ ಇದ್ದರೆ ನೀವು ಅದಕ್ಕೆ ಹಾಕಬಹುದು, ವಿಗ್ರಹ ಇದ್ದರೂ ಹಾಕಬಹುದು. ಇಲ್ಲ ಇದು ಯಾವುದೂ ಅಂದರೆ ನೋಡಿ, ಈ ಥರ ದೀಪ ಹಚ್ಬಿಟ್ಟು ಕೆಳಗಡೆ ದೀಪಕ್ಕೆ ಈ ಥರ ರೌಂಡಾಗಿ ಸುತ್ತಿಬಿಟ್ಟು ನೀವು ಹಚ್ಚಿ ಸಂಕಲ್ಪ ಮಾಡ್ಕೊಳ್ಳಿ. ಎಷ್ಟು ಸರಳವಾದ ವಿಧಾನ ಸ್ನೇಹಿತರೆ. ಏಲಕ್ಕಿ ಬಂದು ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿಗೆ ಬಹಳ ಪ್ರಿಯವಾದಂಥದ್ದು. ಈ ವಸ್ತುನ ನಾವು ಆರ್ಥಿಕ ಸಮಸ್ಯೆಗಳು ಮನೆಯಲ್ಲಿ ಎಷ್ಟೇ ದೊಡ್ಡದಾಗಿದ್ರೂ ಅದನ್ನು ಬಗೆಹರಿಸಿಕೊಳ್ಳೋದಕ್ಕೆ ತುಂಬ ಹೆಚ್ಚಿನದಾಗಿ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಆ ರೀತಿ ಮಾಡ್ಕೊಳ್ಳಿ. ಇದನ್ನು ನೀವು ಬರುವ ಪೌರ್ಣಮಿವರೆಗೂ ಇಟ್ಕೊಳ್ಬಹುದು. ಪೌರ್ಣಮಿಗೆ ಬದಲಾಯಿಸಿ ಅಥವಾ ಅಮಾವಾಸ್ಯೆಗೆ ಇದನ್ನು ಬದಲಾಯಿಸಬಹುದು. ಇದನ್ನೇನು ಮಾಡಬೇಕು, ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕೋದು ಅಷ್ಟೇ ಸ್ನೇಹಿತರೆ. ನಾವು ಅದನ್ನು ಪನ್ನೀರಲ್ಲೂ ಕೂಡ ಮಿಕ್ಸ್ ಮಾಡಿರ್ತೀವಲ್ವ, ಸುಗಂಧಭರಿತವಾದ ಒಂದು ದ್ರವ್ಯಗಳು ಎಲ್ಲಿ ಇರುತ್ತೋ ಅಲ್ಲಿ ಲಕ್ಷ್ಮೀ ದೇವಿಯ ವಾಸಸ್ಥಾನ ಅಂತ ಹೇಳಬಹುದು. ಅದರಿಂದ ಈ ದ್ರವ್ಯಗಳನ್ನ ಉಪಯೋಗ ಪಡಿಸ್ಕೊಂಡು ನೀವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಗೆ ನಮಗೂ ಆ ತಾಯಿಯ ಆಶೀರ್ವಾದ ಸದಾ ಇರುತ್ತೆ. ಇದನ್ನು ನೀವು ಕೂಡ ಫಾಲೋ ಮಾಡಿ. ಈ ದಿನ ಶುಕ್ರವಾರ ಹುಣ್ಣಿಮೆ ಎರಡೂ ಬಹಳ ವಿಶೇಷವಾಗಿದೆ. ಎರಡೆರಡು ಶಕ್ತಿದಾಯಕವಾಗಿರೋದ್ರಿಂದ ನಮ್ಮ ಕಷ್ಟಗಳು ಕಳೀತು ಅಂತಲೇ ಅಂದ್ಕೊಳ್ಬಹುದು. ಈ ಸರಳ ವಿಧಾನ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.